ನಾವು ತಿನ್ನಕ್ ಬಂದೀವಿ ಹಲ್ವಾ ಪರಾಟ ಬೈ. ಇದು ನಮ್ಮ ಕನ್ನಡದಾಗ ಹೇಳ್ಬೇಕಂದ್ರೆ ದೊಡ್ಡದು ಪೂರಿ, ಇದೊಂದು ಹೇಳಿದ್ರೆ ಸೀರೆ ಇದ್ದಂಗೆ ಇರ್ತದ. ಇದು ಚಾಲೀಸ್ ಅದು ತಗೋಕತ್ತಿ ಇವಾಗ. ಚಲೋ ಅದ, ಮಸ್ತ್ ಅದ. ನೀವು ಬಿ ತಿನ್ರಿ ಈಗ. ಇದ್ರ ಒಳಗೆ ಹಚ್ಚಿದೀವಿ ಬೈ. ಗುಡಿ ಒಳಗೆ ಹೋಗಕ್ಕೆ ರೆಡಿಯಾಗಿ ಒಳಗೆ ಹೋಗಮ್. ಜೈ ಶ್ರೀರಾಮ್. ಹೊಸ guys, welcome back to the my new vlog. ಇವಾಗ ಆಗ್ರಾ ಹೊರಗಿದ್ದೀವಿ. ಇವತ್ತು ಮಾರ್ನಿಂಗ್ ನಾವು ನಾಲ್ಕು ಗಂಟೆಗೆ ಬಿಟ್ಟಿವಿ ಆಗ್ರಾ. ಇದು ಬಿ ಬೈಪಾಸ್ ಹಂಗೆ ಅದ, ಇದು ನಲ್ವತ್ತು ಕಿಲೋಮೀಟ್ರ್ ಅದ. ಬೈಪಾಸ್ಗಳು ಭಾಳ ಡೇಂಜರ್ ಅವು ಬೈ. ನಲ್ವತ್ತು ನಲ್ವತ್ತು ಕಿಲೋಮೀಟ್ರ್ ಇಲ್ಲೇ ಹೊಂಟದ. ಎಂಟಾಯ್ತು, ಇನ್ನು ಇಲ್ಲೇ ಇದ್ವಿ ಬೈಪಾಸ್ದಾಗೆ ಸುತ್ತಾಡಕತ್ತೀವಿ. ಅಲ್ಲಿಗಡು ಯಾವ್ಯಾವ ಹೊತ್ತಕತ್ತದ ನಮ್ಗೆ ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಐದಾರು ದಿನದಾಗ ಕೇದಾರ್ನಾಥಿಗೆ ಇರ್ತೀವಿ ಬೈ. ಆದಷ್ಟು ಟ್ರೈ ಮಾಡ ಮುಟ್ಟೋದು ಏನೇನಾಯ್ತು ಏನೇನು ನೀವು ಬಿ ಸೀನ್ ನೋಡ್ರಿ. ಯಾರ್ಯಾರು ನಮ್ಮ ಚಾನಲ್ಗೆ ಹೊಸಬ್ರು ಇದ್ರಿ ಹೋಗಿ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಬೈ. ಹಂಗೆ ನಿಮ್ ಪ್ಲೀಸ್ ಸಪೋರ್ಟ್ ಮಾಡ್ರಿ, ನಿಮ್ಮ ಪ್ರೀತಿ ಸ್ವಲ್ಪ ತೋರಿಸ್ರಿ ನಮ್ಮೆಲ್ಲ. ಸಬ್ಸ್ಕ್ರೈಬರ್ಸ್ ಭಾಳ ಕಮ್ಮಾರ ಬೈ. ನೋಡ್ರಿ ಇಲ್ಲೇ ಇದ್ದೀನಿ ಕೆಳಗೆ ಬಂದಿವಿ ಬೈ. ಇದೇ ರೈಸ್ ಸಿಕ್ಕಿದ್ದು, ಇದೇ ರೈಸ್ ಎಲ್ಲ ಕುಡ್ಕಾಡಕತ್ತೇವೆ ಊಟ ಮಾಡಕ. ಕಾಟ ಲೆಕ್ಕ ರೈಸ್ ಊಟ ಕೊಡ್ತಾರೆ ಬರೀ, ಕಾಟ ಲೆಕ್ಕ ಅಂತ. ನಲ್ವತ್ತು ರೂಪಾಯಿಗೆ ಚಾಲೀಸ್ ಕಾ ಕಿತ್ನಾ ಗ್ರಾಮ್? ಮುನ್ನೂರು ಗ್ರಾಮ್ ನಲ್ವತ್ತು ರೂಪಾಯಿ. ಕಾಟ ನೈ ಬತಾರ.
इधर इधर है, इधर का प्लेट बिगड़ गया।
ಹಾಂ, ಊಟ ಬಿ ಕೆ ಜಿ ಲೆಕ್ಕ ಮಾಡಕತ್ತಾರ ಬೈ ಇಲ್ಲಿ. ಎಲ್ಲ ತಿಂದೀವಿ, ಇಲ್ಲಿಂದ ತೊಗೊಂಬೈ, ಟೈಮ್ ಆಗ್ತದ ಮತ್ತೆ. ಇಲ್ಲೇ ಒಂಬತ್ತಾಯ್ತು, ಆದ್ರೆ ಜಲ್ದಿ ಜಲ್ದಿ ಹೋಗಮ್ ನಡ್ರಿ. ಇಲ್ಲಿಂದ ಅಲಿಗಡಿ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಬೈ. ಮಸ್ತ್ ನಡ್ಸಕತ್ತೀನಿ, ಆರಾಮ್ಸು ಹೊಂಟಿ ನಾನಂತಂದ್ರೆ ಏನ್ ಟೆನ್ಷನ್ ಇಲ್ಲ. ಇನ್ನೊಂದು ಐದ್ನೂರ ಐವತ್ತೈದು ಕಿಲೋಮೀಟ್ರ್ ಕೆ ಕೇದಾರ್ನಾಥ್ ಬೈ. ವಾ, ಆದಷ್ಟು ಜಲ್ದಿ ಬಿಟ್ಟು ನಮ್ಮ ಕೇದಾರ್ನಾಥಿಗೆ ನಾವು. ಆಯ್ತು, ಇನ್ನೊಂದು ಐದಾರು ದಿನದಾಗ ಇರ್ತೀನಿ ಬೈ ಕೇದಾರ್ನಾಥ್. ನೋಡ ನೋಡ ತಕನೆ ದಮ್ ಜಗ್ಗಿ ಬರ್ತದೆ ಅಷ್ಟೇ, ಏನಿಲ್ಲ, ದಮ್ ಜಾಸ್ತಿ ಬರ್ತದೆ. ಆಗ್ರಾ ನಿಂತು ನಾವು ಐವತ್ತು ಕಿಲೋಮೀಟರ್ ಬಂದೀವಿ. ಇದು ಫುಲ್ ಜಂಗಲ್ದಾಗಿದ್ದೀವಿ ಇವಾಗ. ನೀರು ಫುಲ್ ಅಡಿಕೆ ಆಕತ್ತದ ಬೈ. ಒಂದು ಇಲ್ಲಿದು ಸ್ವೀಟ್ ಅದ, ಸ್ವೀಟ್ ತೊಗೊಂಬ ತಿನ್ನಮ್ಮ, ಹೇಳ್ತೀನಿ ನಿಮ್ಗೆ ಯಾವ ಸ್ವೀಟ್ ಹೆಂಗದ ಹೆಂಗಿಲ್ಲ ಅಂತ. ನಿಮ್ಮೆಲ್ಲರಿಗೆ ಹೇಳಿದೆ, ತಗೊಂಡಿ ನಾನು ಬಿ ತಿನ್ನಾಕ. ನೋಡ್ರಿ, ಸ್ವಲ್ಪ ಕವರ್ ಬಿಚ್ಬೇಕಾದ. ಒಂದ್ ಕೈ ಕ್ಯಾಮ್ರಾ ಹಿಡ್ದೀನಿ, ಒಂದ್ ಕೈ ಫೋನ್ ಹಿಡ್ದೀನಿ, ಒಂದ್ ಕೈ ಇರದ. ನೋಡ ಬೈ, ತಿಂದು ನಿಮ್ಗೆ ಹೇಳ್ತೀನಿ ಹೆಂಗದ ಹೆಂಗಿಲ್ಲ ಅಂತ. ತಿನ್ನಾಕ ತಿನ್ನಮ್ಮ.
ಮಸ್ತ್ ಅದ ಬೈ. ಹ್ಮ್ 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 ಈಗ ನಂಬರ್ ಹೌದೇ ನಿಂತೀವಿ. ಚಲೋ ಅದ, ಮಸ್ತ್ ಅದ. ನೀವು ಬಿ ತಿನ್ರಿ ಈಗ. ಮಸ್ತ್ ಇತ್ತು ಬೈ, ಪೂರಾ ತುಪ್ಪದಾಗೆ ಮಾಡ್ಯಾರ. ಈಗ ನಂಬರ್ ಇತ್ತು, ತಿಂದು ಹೋಗಮ್. ನಾವು ಹೋಗೋದು ಕೃಷ್ಣ ಜನ್ಮಭೂಮಿ ಮಥುರಾ. ನಡ್ರಿ ಹೋಗಮ್ ಮಥುರಾ. ಇಲ್ಲಿಂದ ನಲ್ವತ್ತು ಕಿಲೋಮೀಟರ್ ಅದಿನ. ಇನ್ನೂ ಒಂದು ಮಥುರಾ ಇಪ್ಪತ್ತೈದು ಕಿಲೋಮೀಟರ್, ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಅದಾವೆ. ಇನ್ನೂ ಒಂದು ಸ್ವಲ್ಪ ಹತ್ರದಾಗ ಅಲ್ಲಿ ಇರ್ತೀವಿ. ವಿಡಿಯೋ ಮಾಡಕ್ ಮನ್ಸಾಗಲ್ಲ ಇದ್ವಿ ನನಗಂದ್ರೆ. ಇಲ್ಲಿ ನೋಡ್ರಿ ಬೇಗ ಮುಂದಾನೆ ಒಂದಾಗ ಬಂದೀವಿ, ಮಳೆ ಬರಕತ್ತಿದ್ವಿ. ಸೈಕಲ್ ಇಲ್ಲಿ ಹಚ್ಚಿವಿ. ಸ್ವಲ್ಪ ಮಳೆ ಕಮ್ಮಗೋಣ ಹೋಗಮ್. ಇಲ್ಲಿ ಮಳೆ ಬರಕತ್ತೈತೆ ಜಗ್ಗಿ. ಈಗ ಇದೇ ಅಂಗಡಿಯಲ್ಲಿ ಕುಂತೀವಿ, ಕುಂತು ಹೋಗಮ್. ನಾವು ತಿನ್ನಕ್ ಬಂದೀವಿ ಹಲ್ವಾ ಪರಾಟ ಬೈ. ಇದು ನಮ್ಮ ಕನ್ನಡದಾಗ ಹೇಳ್ಬೇಕಂದ್ರೆ ದೊಡ್ಡದ್ ಪೂರಿ, ಇದೊಂದು ಹೇಳಿದ್ರೆ ಸೀರೆ ಇದ್ದಂಗೆ ಇರ್ತದ. ಇದು ಚಾಲೀಸ್ ಅದು ತಗೋಕತ್ತಿ ಇವಾಗ. ನೂರೈವತ್ತು ರೂಪಾಯಿ, ನೂರೈವತ್ತು ಗ್ರಾಮು. ಇದು ಎಷ್ಟು ನೋಡಿ ಹಾಕ್ತಾರೆ ಬೇಗ. ಅವನೇ ಕೈ ನಿಂತಾಳೆ ಸಕತ್ತ. ಚಲೋ ಇರ್ತದ ಅಂತ ತಿಂದು ನೋಡಮ್. ಜನ್ಮಭೂಮಿ ಎಂಟ್ರೆನ್ಸ್ ಬೈ. ನಾವು ಹೊರಗೆ ನಿಂತೀವಿ, ಇವಾಗ ಒಳಗೆ ಹೋಗಮ್. ಆ ಜಾಗ ಈ ಕಡೆ ಮಸ್ಜಿದ್ ಅದ, ಮತ್ತೆ ಗುಡಿ ಗುಡಿ ಮತ್ತೆ ಮಸ್ಜಿದ್ದಾಗ ರೀಲ್ಸ್ದಾಗ ಎಲ್ಲರೂ ನೋಡಿರ್ತೀರಿ, ಅದೇ ಆ ಗುಡಿ. ಮತ್ತೆ ಇಲ್ಲಿ ಅಲ್ಲೇ ಬಂದೀವಿ ನಾವು ಬಿ ನೋಡಕ. ಸೈಕಲ್ ಎಲ್ಲಿ ಹಚ್ಬೇಕು ಅದು ಗೊತ್ತಿಲ್ಲ. ನೋಡಮ್ಮ, ಎಂಟ್ರೆನ್ಸ್ ಇದೆ ಕಾಣ್ತದ. ಇದೇ ಎಂಟ್ರೆನ್ಸ್ ಅದ, ಒಳಗೆ ಹೋಗಕ್ಕೆ. ಒಳಗೆ ಹಚ್ಚಿದೀವಿ ಬೈ. ಗುಡಿ ಒಳಗೆ ಹೋಗಕ್ಕೆ ರೆಡಿಯಾಗಿ ಒಳಗೆ ಹೋಗಮ್. ನೀವೆಲ್ಲರೂ ನೋಡಿದ್ರಿ ಗುಡಿ ಒಳಗ. ಗುಡಿ ಒಳಗೆ ಬಿಡಲ್ಲ, ಯಾಕಂತಂದ್ರೆ ಅಲ್ಲಿ ಫೋನ್ ಅಲೋವಿಲ್ಲ ಬೈ. ಜಸ್ಟ್ ಗುಡಿ ಒಳಗೆ ನಿಂತು ದರ್ಶನ ಮಾಡ್ಕೊಂಡ್ ಬಂದೀವಿ ನಾವು ಒಳಗೆ. ಇವತ್ತು ಇಲ್ಲೇ ಸ್ಟೇ ಮಾಡಕತ್ತೀವಿ. ಆದಷ್ಟು ನಾಳೆ ಮಾರ್ನಿಂಗ್ ದಿಲ್ಲಿಯಲ್ಲಿ ಇರ್ತೀವಿ. ಆದಷ್ಟು ನಮ್ಮ ಚಾನಲಿಗೆ ಯಾರ್ಯಾರು ಹೊಸದ್ರಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಮಸ್ತ್ ಅದ, ಚಲೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಬೈ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಯಾಕಂದ್ರೆ ನಿಮ್ಮ ಸಲಕ್ಕೆ ನಾವು ವಿಡಿಯೋ ಮಾಡೋದು. ನೀವು ನೋಡ್ಬೇಕಂದ್ರೆ ನಾವು ವಿಡಿಯೋ ಮಾಡ್ಬೇಕು ಬೈ. ನಿಮ್ಮಿಂದ ನಾನು, ನನ್ನಿಂದ ನೀವಲ್ಲ ಬೈ, ನಿಮ್ಮಿಂದ ನಾನು, ನಿಮ್ಮಿಂದನೇ ನಾ ಬೆಳಿಬೇಕಾಗ್ತದೆ. ಇಲ್ಲಾಂದ್ರೆ ನೀವೇ ಬೆಳೆಸ್ಲಂದ್ರೆ ನಾ ಎಲ್ಲಿ ಬೆಳೆಯಕತ್ತ ಬೈ. ಲವ್ you bro ಎಲ್ಲರಿಗೆ. Thank you so much ಇಷ್ಟು ಸಪೋರ್ಟ್ ಮಾಡಾಕ. ಹಿಂಗೆ ಪ್ರೀತಿ ಮಾಡ್ತಿರ್ರಿ, ಪ್ರೀತಿ ಕೊಡ್ತಿರ್ರಿ. ಇಷ್ಟು ಇದೇ ಪ್ರೀತಿ ಸದಾಕಾಲ ನಮ್ಮ ಮೇಲೆ ಇರಲಿ by. Thank you so much. ನಿಮಗೆ ಹೇಳಷ್ಟು ಮಾತುಗಳು ಜಿಗ್ಗ್ಯಾವ, ಹೇಳ್ಬೇಕಂದ್ರೆ ಟೈಮ್ ಬೇಕು. ಒಂದಿನ ಲೈವ್ ಬರ್ತೀನಿ, ಲೈವ್ ಬಂದು ನಿಮ್ಮ ಜೊತೆ ಎಲ್ಲರ ಜೊತೆ ಮಾತಾಡ್ತೀನಿ ಬೈ. ನನಗೆ ಎಲ್ಲರ ಜೊತೆ ವಿಡಿಯೋ ಲೈವ್ದಾಗ ಮಾತಾಡ್ದದ ನನಗೆ ಭಾಳ ಖುಷಿ. ಯಾಕಂದ್ರೆ ನಿಮ್ಮ ಜೊತೆ ಮಾತಾಡ್ಬೇಕಂತ ನನಗೆ ಭೀ ಆಸೆ ಅದ. ಯಾವಾಗ ಮಾತಾಡ್ತೀನಿ ಯಾವಾಗಿಲ್ಲ ಟೈಮ್ ನೋಡಮ್. ಒಂದಿನ ಒಂದಿನ ಟೈಮ್ ಸೇರಿಸಿ ಇನ್ಸ್ಟಾ ಮೇಲೆ ಲೈವ್ ಬರ್ತೀನಿ ಬೈ, ಯೂಟ್ಯೂಬ್ ಮೇಲೆ ಭೀ ಲೈವ್ ಬರ್ತೀನಿ ನಿಮ್ಮ ಸಲಕ. ಜೈ ಶ್ರೀರಾಮ್, ಹರ ಹರ್ ಮಹಾದೇವ್. ಯಾರ್ಯಾರು ನಮ್ಮ ವಿಡಿಯೋ ನೋಡಕತ್ತಿ ಸಬ್ಸ್ಕ್ರೈಬ್ ಮಾಡಿರಿ. I hope video ಚೆನ್ನಾಗಿ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಜೈ ಶ್ರೀರಾಮ್, ಹರ ಹರ್ ಮಹಾದೇವ್.